ಶಿವ ಗಣೇಶನ ತಲೆಯನ್ನು ಏಕೆ ಕಡಿದ? ಅವನಿಗೆ ತಿಳಿದಿರಲಿಲ್ಲವೇ ಗಣೇಶ ತನ್ನ ಮಗನೆಂದು? ಇದೊಂದು ಸುಂದರ ಲೀಲಾ ನಾಟಕ. ಶಿವನಿಗೆ ತನ್ನ ಮಗನೇ ಎಂದು ತಿಳಿದಿತ್ತು. ಮಹಾದೇವ ತ್ರಿಕಾಲಜ್ಞಾನಿ, ಅವನಿಗೆ ಸರ್ವವೂ ತಿಳಿದಿತ್ತು. ಈಗ ಈ ಕಥೆಯ ಹಿನ್ನೆಲೆಗೆ ಹೋಗೋಣ. ಗಣೇಶ ಹುಟ್ಟುವ ಮೊದಲೇ ಮೂಷಿಕಾಸುರ ಎಂಬ ದೈತ್ಯ ರಾಕ್ಷಸನು ಬ್ರಹ್ಮನ ಕುರಿತು ತಪಸ್ಸು ಮಾಡಿ ಅನೇಕ ಅಮರತ್ವದ ವರವನ್ನು ಪಡೆಯುತ್ತಾನೆ. ಅವನು ಕೇಳುತ್ತಾನೆ, ನನ್ನ ಸಾವು ಒಬ್ಬ ಅಯೋನಿಜ ಅಂದ್ರೆ ಗರ್ಭದಿಂದ ಹುಟ್ಟದವನು ಹಾಗೂ ದ್ವಿಜ, ಎರಡು ಜೀವಿಗಳು ಒಂದೇ ದೇಹದ ರೂಪದಲ್ಲಿ ಇರುವ ಬಾಲಕ, ಅವನನ್ನನ್ನು ಕೊಲ್ಲಬೇಕು ಎಂದು ವರ ಪಡೆಯುತ್ತಾನೆ. ಮೊದಲನೇ ವರದ ಪ್ರಕಾರ ಗಣೇಶ ಗರ್ಭದಿಂದ ಹುಟ್ಟಿದವನಲ್ಲ. ಪಾರ್ವತಿ ತಾನು ಹಚ್ಚಿಕೊಂಡಿದ್ದ ಅರಿಶಿಣದಿಂದ ಗಣೇಶನನ್ನು ಮಾಡಿ ಜೀವ ಕೊಡುತ್ತಾಳೆ. ಮತ್ತೊಂದು ವರದ ಪ್ರಕಾರ ಗಣೇಶನಿಗೆ ಎರಡು ರೂಪ ಒಂದೇ ದೇಹ, ಆನೆ ತಲೆ, ದೇವತಾ ದೇಹ. ಇನ್ನೊಂದು ವರದ ಪ್ರಕಾರ ಆ ಬಾಲಕ ಎರಡು ಬಾರಿ ಹುಟ್ಟಬೇಕು. ಹಾಗೆ ಗಣೇಶ ಎರಡು ಬಾರಿ ಹುಟ್ಟಿದ. ಈಗ ಈ ರಾಕ್ಷಸನ ಉಪಟಳ ಜಾಸ್ತಿ ಆಯಿತು. ಈ ಕಾರಣದಿಂದ ಗೌರಿ ಗಣೇಶನನ್ನು ನಿರ್ಮಿಸಿ ಮೊದಲನೇ ಬಾರಿ ಜೀವ ಕೊಟ್ಟಳು. ಹಾಗೆ ಇದ್ದಾಗ ಒಂದು ದಿನ ಸ್ನಾನ ಮಾಡುವುದಾಗಿ ಹೇಳಿ ತನ್ನ ದ್ವಾರಪಾಲಕನಾಗಿ ಗಣೇಶನನ್ನು ನಿಲ್ಲಿಸುತ್ತಾಳೆ. ಲೀಲಾಮಯ ಶಿವ ಬಂದು ದಾರಿ ಬಿಡು ಎನ್ನುತ್ತಾನೆ. ಆದರೆ ಗಣೇಶ ಕರ್ತವ್ಯ ಪಾಲನೆ ಮಾಡಿ ಇಲ್ಲ ಎಂದು ಇಬ್ಬರು ಯುದ್ಧಕ್ಕೆ ನಿಲ್ಲುತ್ತಾರೆ. ಆಗ ಶಿವನು ಗಣೇಶನ ಶಿರವನ್ನು ಕತ್ತರಿಸುತ್ತಾನೆ. ಈ ವಿಷಯ ತಿಳಿದು ಪಾರ್ವತಿ ಉಗ್ರಳಾಗಿ ಎಲ್ಲವನ್ನೂ ನಾಶ ಮಾಡುತ್ತೇನೆ ಎನ್ನಲು ಶಿವ ಗಣಗಳನ್ನು ಕಳಿಸಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಜೀವಿಯ ಶಿರವನ್ನು ಕತ್ತರಿಸಿ ತರಲು ಹೇಳುತ್ತಾನೆ. ಆಗ ಗಣಗಳ ಕಣ್ಣಿಗೆ ಸಿಗುವ ಪ್ರಾಣಿ ಒಂದು ಪುಟ್ಟ ಆನೆ. ಆ ಆನೆಯ ಶಿರವನ್ನು ತರುತ್ತಾರೆ. ತಂದು ಗಣೇಶನಿಗೆ ಮತ್ತೆ ಜೀವ ಕೊಡುತ್ತಾನೆ ಶಿವ. ಈಗ ಬರುವ ಪ್ರಶ್ನೆ ಏನಂದ್ರೆ, ಶಿವ ಮಗನ ತಲೆಯನ್ನೇ ಏಕೆ ಕಡಿದ? ಬೇರೆ ಏನಾದ್ರೂ ಮಾಡಬಹುದಿತ್ತಲ್ವಾ? ಇದರ ಹಿಂದೆ ಒಂದು ಕತೆ ಇದೆ. ಹಿಂದೆ ಮಾಲಿ ಸುಮಾಲಿ ಎಂಬ ಇಬ್ಬರು ರಾಕ್ಷಸರು ಶಿವಭಕ್ತರಾಗಿದ್ದರು. ಇವರಿಗೂ ಸೂರ್ಯದೇವರಿಗೂ ಭೀಕರ ಯುದ್ಧವಾಗುತ್ತದೆ. ಆ ಯುದ್ಧದಲ್ಲಿ ಸೂರ್ಯನ ಶಕ್ತಿಗೆ ರಾಕ್ಷಸರು ಸೋಲುತ್ತಾರೆ. ತಮಗೆ ತೊಂದರೆ ಆಗುತ್ತಿದೆ ಎಂದು ಶಿವನನ್ನು ಕರೆಯುತ್ತಾರೆ. ಕೋಪದಿಂದ ತನ್ನ ಭಕ್ತರಿಗೆ ತೊಂದರೆ ಕೊಟ್ಟ ಸೂರ್ಯನ ಶಿರವನ್ನು ಶಿವ ತ್ರಿಶೂಲದಿಂದ ಕತ್ತರಿಸುತ್ತಾನೆ. ಈಗ ಲೋಕವೆಲ್ಲ ಕತ್ತಲೆಯಲ್ಲಿ ತುಂಬಿತು. ಸೂರ್ಯ ತಂದೆ ಕಶ್ಯಪ ಮುನಿಗಳು ಇದನ್ನು ಕಂಡು ನೊಂದು ಶಿವನಿಗೆ ಹೀಗೆ ಹೇಳುತ್ತಾರೆ, ನೀನು ನನ್ನ ಮಗನ ತಲೆ ಕಡಿದಿರುವೆ, ಮುಂದೆ ನೀನು ನಿನ್ನ ಮಗನ ತಲೆಯನ್ನೇ ಕಡಿಯೋ ಹಾಗೆ ಆಗಲಿ ಎಂದು ಶಪಿಸುತ್ತಾರೆ. ಶಿವನಿಗೆ ಶಾಪವಾಗಲಿ ತಾಪವಾಗಲಿ ತಟ್ಟುವುದಿಲ್ಲ. ಆದರೆ ಮೂಷಿಕಾಸುರನ ಉಪಟಳವನ್ನು ನಿಲ್ಲಿಸಲು ಇದು ಅವಶ್ಯಕವಾಗಿತ್ತು. ಹಾಗಾಗಿ ಕಶ್ಯಪರ ಶಾಪದಂತೆ ಮುಂದೆ ಶಿವ ತನ್ನ ಮಗನ ತಲೆಯನ್ನೇ ಕಡಿದನು.
ಇನ್ನೊಂದು ಪ್ರಶ್ನೆ, ಕಡಿದ ತಲೆಯನ್ನೇ ಯಾಕೆ ಜೋಡಿಸ್ಲಿಲ್ಲ? ಆನೆ ತಲೆಯೇ ಯಾಕೆ? ಕಡಿದ ತಲೆಯನ್ನು ಜೋಡಿಸದಿರಲು ಹಿಂದೆ ಹೇಳಿದ ಹಾಗೆ ಆ ಮೂಷಿಕಾಸುರನನ್ನು ಕೊಲ್ಲುವ ಬಾಲಕ ಎರಡು ಜೀವ ಒಂದೇ ದೇಹ ಆಗಿರ್ಬೇಕು. ಗಣೇಶನ ಶಿರದ ತುಂಬ ಅಹಂಕಾರವೇ ಇತ್ತು. ತನ್ನ ತಾಯಿ ತನಗೆ ವರ ಕೊಟ್ಟಿದ್ದಾಳೆ ಎಂದು ಮುಕ್ಕಣ್ಣನ ವಿರುದ್ಧವೇ ಗೆಲ್ಲುವೆ ಎಂಬ ಅಹಂಕಾರ ಇತ್ತು. ಇನ್ನೊಂದು ಪ್ರಶ್ನೆ ಬರುತ್ತದೆ, ಶಿವ ದೇವರು ಅಲ್ವಾ, ಯಾವುದೇ ಜೀವಿಗೆ ಹಾನಿ ಮಾಡುವುದಿಲ್ಲ, ಹಾಗಿದ್ದಲ್ಲಿ ಯಾಕೆ ಒಂದು ಆನೆಯ ಶಿರವನ್ನು ಕತ್ತರಿಸಿದ? ಹಿಂದೆ ಗಜಾಸುರ ಎಂಬ ರಾಕ್ಷಸನು ಇದ್ದ. ಇವನು ಪರಮ ಶಿವಭಕ್ತ ಆಗಿದ್ದ. ಹಲವು ವರ್ಷಗಳವರೆಗೆ ಶಿವನನ್ನು ಕುರಿತು ಧ್ಯಾನಿಸಿ ಒಂದು ವರವನ್ನು ಪಡೆಯುತ್ತಾನೆ. ಅದೇನೆಂದ್ರೆ ಶಿವನನ್ನು ತನ್ನ ಹೊಟ್ಟೆಯಲ್ಲಿ ಬಂದಿಯಾಗಿರುವಂತೆ ವರ ಪಡೆಯುತ್ತಾನೆ. ಅದರಂತೆ ಶಿವನು ಹೊಟ್ಟೆಯಲ್ಲಿ ಬಂದಿಯಾಗಿರುತ್ತಾನೆ. ಈ ವಿಷಯ ತಿಳಿದ ಪಾರ್ವತಿ ವಿಷ್ಣು ನಂದಿಯ ಜೊತೆಗೆ ಶಿವನನ್ನು ಹುಡುಕಲು ಗಜಾಸುರನ ಸಾಮ್ರಾಜ್ಯಕ್ಕೆ ಹೋಗುತ್ತಾರೆ. ಅಲ್ಲಿ ನಂದಿ ಗಜಾಸುರನನ್ನು ಒಲಿಸಲು ನೃತ್ಯವನ್ನು ಮಾಡುತ್ತಾನೆ. ಇದನ್ನು ಕಂಡ ಗಜಾಸುರ ಶಿವನನ್ನು ತನ್ನ ಹೊಟ್ಟೆಯಿಂದ ಬಿಡುಗಡೆ ಮಾಡುತ್ತೇನೆ ಎಂದು ಶಿವನನ್ನು ಬಂಧಮುಕ್ತ ಮಾಡುತ್ತಾನೆ. ಆದರೆ ಗಜಾಸುರನು ತನ್ನ ವರದಂತೆ ತಾನು ಜನರ ಮನಸ್ಸಿನಲ್ಲಿ ಅಮರನಾಗಲು ಹಾಗೂ ಜ್ಞಾನಿಯಾಗಲು ಇಚ್ಛಿಸುತ್ತಾನೆ. ಇಚ್ಛೆಗೆ ತಕ್ಕಂತೆ ಶಿವನು, ನೀನು ಮುಂದಿನ ಜನ್ಮದಲ್ಲಿ ಆನೆಯಾಗಿರು, ನಿನ್ನನ್ನು ಸಮಯ ಬಂದಾಗ ನನ್ನ ಗಣಗಳು ಮುಟ್ಟುತ್ತಾರೆ, ಆಗ ನಿನ್ನ ಆಸೆ ಪೂರೈಕೆ ಆಗುತ್ತದೆ, ನೀನು ಜ್ಞಾನಿಯಾಗಿ ಸದಾ ನನ್ನ ಜೊತೆ ಇರುತ್ತೀಯಾ ಎಂದು ಹೇಳುತ್ತಾನೆ. ಇದರಂತೆ ಹಾಗೂ ಮೂಷಿಕಾಸುರನ ಸಂಹಾರಕ್ಕಾಗಿ ಆನೆ ತಲೆಯ ಮನುಷ್ಯನ ದೇಹದ ಬಾಲಕನನ್ನು ಈ ಲೀಲೆಗಳ ಮುಖಾಂತರ ಶಿವ ಸೃಷ್ಟಿಸುತ್ತಾನೆ. ಕಶ್ಯಪ ಮುನಿಗಳು ಶಾಪ ಕೊಟ್ಟಿದ್ದು ಶಿವನ ಇಚ್ಛೆಯಿಂದಲೇ, ಪಾರ್ವತಿ ಮಗುವನ್ನು ತಯಾರಿಸಿದ್ದು ಶಿವನ ಇಚ್ಛೆಯಿಂದಲೇ, ಗಜಾಸುರ ವರ ಬೇಡಿದ್ದು ಶಿವನ ಇಚ್ಛೆಯಿಂದಲೇ. ಈಗ ಮೂಷಿಕಾಸುರನ ಸಂಹಾರಕ್ಕೆ ಬಾಲಕ ಶಿವನ ಮಗನಾಗಿ ತಯಾರಾದ. ಶಿವ ಪಾರ್ವತಿಯ ಅನಂತವಾದ ಲೀಲೆ, ಗಣಪನ ಜನ್ಮ, ಪ್ರತಿಯೊಂದು ಕಥೆಯೂ ಅಗಾಧವಾದ ಅರ್ಥವನ್ನು ಒಂದಕ್ಕೊಂದು ಕೊಂಡಿಯ ರೀತಿ ಬೆಸೆದುಕೊಂಡಿರುತ್ತದೆ. ನಾವು ಅರ್ಥ ಮಾಡಿಕೊಳ್ಳಬೇಕಷ್ಟೆ. ಒಂದು ವೇಳೆ ಸೂರ್ಯನ ಶಿರ ಶಿವ ಕಡೆಯದೇ ಹೋಗಿದ್ದರೆ ಕಶ್ಯಪರು ಶಾಪ ಕೊಡುತ್ತಿರಲಿಲ್ಲ. ಕಶ್ಯಪರು ಶಾಪ ಕೊಡದಿದ್ದರೆ ಶಿವ ಗಣೇಶನ ತಲೆಯನ್ನು ಕತ್ತರಿಸುತ್ತಿರಲಿಲ್ಲ. ಗಣೇಶನ ತಲೆ ಕತ್ತರಿಸದಿದ್ದರೆ ಮೂಷಿಕಾಸುರನ ವರದಂತೆ ಗಣೇಶ ಎರಡು ಬಾರಿ ಹುಟ್ಟುತ್ತಿರಲಿಲ್ಲ. ಆನೆಯ ತಲೆ ಕಡೆಯದಿದ್ದರೆ ಶಿವಭಕ್ತನಾದ ಗಜಾಸುರನಿಗೆ ಮೋಕ್ಷ ಸಿಗುತ್ತಿರಲಿಲ್ಲ. ಮೂಷಿಕಾಸುರನ ಸಂಹಾರವಾಯಿತು, ಕಶ್ಯಪರ ಶಾಪ ಫಲಿಸಿತು, ಗಜಾಸುರನ ವರ ಈಡೇರಿತು. ಇದೆಲ್ಲವೂ ಶಿವಲೀಲೆ. ಓಂ ನಮಃ ಶಿವಾಯ.